ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೇಗೆ ಶಿವಲಿಂಗನ ಪೂಜೆ ಮಾಡ್ತಾ ಇದ್ದೀರಾ? ಶಿವಲಿಂಗ ಪೂಜೆ ಮಾಡಬೇಕಾದಾಗ ಉಪವಾಸ ಇರಬೇಕು, ನಮಗೆ ಎನರ್ಜಿ ಬೇಕು, ಶಿವನ ಮಂತ್ರವನ್ನು ಪಠನೆ ಮಾಡಬೇಕು. ಅದಕ್ಕೋಸ್ಕರ ಇದು ಒಗ್ಗರಣೆ ಇಲ್ಲ, ಬೇಯಿಸಿರಲ್ಲ, ಹಸಿಯಾಗಿ ಮಾಡೋವಂಥದ್ದು. ತುಂಬ ಜನ ಶಿವರಾತ್ರಿಯಲ್ಲಿ ಉಪವಾಸ ಇರ್ತೀರ, ನಿಮಗೊಂದು ಎನರ್ಜಿ ಬೇಕು ಅಂದರೆ ಈ ರೀತಿ ಒಂದು ಪಲ್ಯನ ಮಾಡ್ಕೊಳ್ಳಿ. ನೋಡಿ, ನಾನಿವಾಗ ಮುಸ್ಕಿನ ಜೋಳ, ಸೌತೆಕಾಯಿ, ಕ್ಯಾರೆಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾನು ನಮ್ಮ ಎನರ್ಜಿಗೆ ದಾಳಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನಾವು ತಿಂದ್ಬಿಟ್ರೆ ನಮಗೆ ಒಳ್ಳೆ ಎನರ್ಜಿ. ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು. ಈಗ ಮಾಡಿಕೊಂಡು ಉಪ್ಪು, ಖಾರ, ಹುಳಿ ಯಾವುದು ಸೇರಿಸದೆ ಮತ್ತು ಬೇ ಬೆಂದಿರುವಂಥ ಪದಾರ್ಥನೂ ತಿನ್ನಬಾರ್ದು ಶಿವರಾತ್ರಿಯಲ್ಲಿ. ಇಷ್ಟು ತಿಂದರೆ ಸಾಕು, ನಮಗೆ ಒಳ್ಳೆ ಎನರ್ಜಿ ಸಿಗುತ್ತೆ. ಉಪವಾಸ ಸುಲಭವಾಗಿ ಮಾಡಬಹುದು ಸ್ನೇಹಿತರೆ. ನೋಡಿ, ಎಷ್ಟು ಅದ್ಭುತವಾದಂತಹ ಒಂದು ಸಲಾಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನೀವು ಈ ಸಲಾಡನ್ನ ತಿಂದು ಶಿವನ ಪೂಜೆಗೆ ಪಾತ್ರರಾಗಿ ಉಪವಾಸದಿಂದ ಶಕ್ತಿಯುತವಾಗಿರಬಹುದು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಸಲಾಡ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಅದನ್ನು ನೋಡಿ. ನಿಮಗೆ ಉಪ್ಪು, ಖಾರ, ಹುಳಿ ಎಲ್ಲ ನಾವು ಸೇವಿಸಬಹುದು, ಆ ಥರ ಏನೂ ತೊಂದರೆ ಇಲ್ಲ ಅನ್ನೋರು ಈ ರೀತಿಯನ್ನು ಮಾಡಿಕೊಂಡು ತಿನ್ಬೋದು. ಸಾಮಾನ್ಯವಾಗಿ ನಾನು ಮೊದಲು ಮಾಡಿ ತೋರಿಸಿದ್ದು ಉಪ್ಪು, ಖಾರ, ಹುಳಿ ಬೆಂದಿರಲ್ಲ ಆ ರೀತಿ. ನೋಡಿ, ಈ ಪಾತ್ರೆಯಲ್ಲಿ ನಾನಿವಾಗ ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟು ತುರಿಯನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ನಮಗೆ ಎನರ್ಜಿ ಕೊಡುತ್ತೆ ಸ್ನೇಹಿತರೆ. ಮತ್ತು ಮುಸ್ಕಿನ ಜೋಳ, ಹಸಿ ಮುಸ್ಕಿನ ಜೋಳ, ಇದು ಬೇಯಿಸಿರಲ್ಲ. ದಾಳಿಂಬೆ ಹಣ್ಣು. ಖಂಡಿತವಾಗ್ಲೂ ಉಪವಾಸ ಮಾಡೋರು ಇಲ್ಲ ಡಯಟ್ ಮಾಡೋರು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಅರಿಶಿಣ ಹಾಕಿದ್ದೀನಿ ಸ್ನೇಹಿತರೆ ಸ್ವಲ್ಪ ಮಟ್ಟಿಗೆ. ಮತ್ತು ಹಚ್ಚ ಖಾರದ ಪುಡಿ. ಇದು ತಿನ್ನೋರಿಗೆ ತಿನ್ನಿಲ್ದವ್ರಿಗೆ ಎಲ್ಲರಿಗೂ ಮಾಡ್ಕೋಬಹುದು. ಇದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನಿಂಬೆ ರಸನ ನಾವು ಈ ಕೆಲವ್ರು ಹಾಕ್ಕೊಳ್ಳಲ್ಲ, ಕೆಲವ್ರು ಹಾಕ್ಕೊಳ್ತಾರೆ. ನೋಡಿ, ನಾನು ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆ ರಸನ ನಾನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಖಂಡಿತವಾಗ್ಲೂ ಇದು ಎನರ್ಜಿ ಕೊಡುತ್ತೆ. ಊಟ ಮಾಡಿಲ್ಲ ಅಂದರೂ ನಮಗೆ ಎನರ್ಜಿ. ಕೊತ್ತಂಬರಿನೂ ಅಷ್ಟೇ ಸ್ನೇಹಿತರೆ, ಬೇಕಾದಲ್ಲಿ ಹಾಕ್ಕೊಳ್ಬಹುದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ಇದು ಶಿವರಾತ್ರಿಗೆ ವಿಶೇಷವಾದಂತಹ ಒಂದು ಡಿಶ್ಶು ಸ ಸ್ನೇಹಿತರೆ. ಆರೋಗ್ಯವಾಗಿರಬೇಕು, ನಮಗೆ ಸುಸ್ತಾಗಬಾರ್ದು, ಶಿವನಿಗೆ ಜಪಿಸ್ಬೇಕು ಅಂದರೆ ನಾವು ಈ ರೀತಿ ನಾವು ಹೆಚ್ಚು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆಲ್ಲೂ ಸುಸ್ತು ಅನಿಸಲ್ಲ, ಹೊಟ್ಟೆ ಹಸಿವು ಅನಿಸಲ್ಲ, ಅಯ್ಯೋ ಶಿವನ ಮಂತ್ರ ಪಠನೆ ಮಾಡೋಷ್ಟ್ರಲ್ಲಿ ಸುಸ್ತಾಗ್ತೀವಿ ಅನ್ನೋ ಒಂದು ಗೋಜೆ ಇರಲ್ಲ ಸ್ನೇಹಿತರೆ. ಈ ರೀತಿ ನೀವು ಶಿವರಾತ್ರಿ ಹಬ್ಬದ ದಿನಗಳಲ್ಲಾಗಲಿ, ಡಯಟ್ ಮಾಡೋ ಟೈಮಲ್ಲಾಗಲಿ ಮಾಡಿಕೊಂಡು ತಿನ್ಬೋದು. ಎರಡು ರೀತಿಯ ನಾನು ಖಾದ್ಯಗಳನ್ನು ತೋರಿಸಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಮಾಡ್ತೀರ ಅಂದ್ಕೊಂಡಿದ್ದೀನಿ. ಮಾಡಿ ಆರೋಗ್ಯದಿಂದ ಇರಿ, ಆಯಿತಾ? ಹೋಗಿ ಬರಲಾ? ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.